ಗುರು, ನಿಮ್ಮ ಹತ್ರ 4 ಲಕ್ಷ ಬಂಡವಾಳ ಇದ್ರೆ ಈ ತರ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ರೆಂಟು ಇವರೇ ಕೊಡ್ತಾರೆ, ಎಂಪ್ಲಾಯಿಗೆ ಸ್ಯಾಲರಿನೂ ಇವರೇ ಕೊಡ್ತಾರೆ, ಕರೆಂಟ್ ಬಿಲ್ಲು ಇವರೇ ಕೊಡ್ತಾರೆ. ನೀವು ಕೂಡ 4 ಲಕ್ಷ ರೂಪಾಯಿಗೆ ಮಂತ್ಲಿ ಮಂತ್ಲಿ ಇಂಟ್ರೆಸ್ಟ್ ಇವರೇ ಕೊಡ್ತಾರೆ. ಸೊ ಈ ಬಿಸ್ನೆಸ್ ಡೀಟೇಲ್ ಪೂರ್ತಿ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಈ ತರ ಒಂದು ಬಿಸ್ನೆಸ್ ಸಿಕ್ಕರೆ ಯಾಕೆ ಮಾಡಬಾರ್ದು ಅಲ್ವಾ? ಇದೊಂಥರ ನೋ ಲಾಸ್ ಬಿಸ್ನೆಸ್. ಇದಕ್ಕಿಂತ ಸೇಫ್ ಆಗಿರೋ ಬಿಸ್ನೆಸ್ ಹುಡ್ಕಿದ್ರು ಸಿಕ್ಕಲ್ಲ. A to Z ಕಂಪನಿನೇ ನೋಡ್ಕೊತಿದೆ. Nati Ruchi ಅಂತ ಉಪ್ಪಿನಕಾಯಿಗಳು, ಚಕ್ಲಿ, ನಿಪ್ಪಟ್ಟು, ಕಜ್ಜಾಯ, ರವೆ ಉಂಡೆ, ಚಟ್ನಿ ಪುಡಿ, ಈ ತರ ರೆಡಿಮೇಡ್ ತಿಂಡಿಗಳು ಸಿಗೋ ಜಾಗ. ನಿಮ್ಮ ಹತ್ರ 4 ಲಕ್ಷ ದುಡ್ಡಿದ್ರೆ ಸಾಕು, ಕಂಪ್ಲೀಟ್ ಬಿಸ್ನೆಸ್ ಸೆಟಪ್ ನೇ ಮಾಡ್ಕೊಡ್ತಾರೆ. ಜಾಗಕ್ಕೆ ರೆಂಟ್ನು ಇವರೇ ಕೊಡ್ತಾರೆ, ಸ್ಟಾಫ್ ಸ್ಯಾಲರಿನೂ ಕೊಡ್ತಾರೆ. ನೀವು ಮಾಡೋ ಸೇಲ್ ಮೇಲೆ 35% ಮಾರ್ಜಿನ್ ಕೊಟ್ಟು, ಕೊಡೋ 4 ಲಕ್ಷಕ್ಕೆ ಇಯರ್ಲಿ 24% ಇಂಟ್ರೆಸ್ಟ್ ಕೂಡ ಕೊಡ್ತಾರೆ. ಅಷ್ಟೇ ಅಲ್ಲ, ಅಂಗಡಿಗೆ CC camera, WiFi, name board, billing software ಎಲ್ಲ ಕೊಟ್ಟು ಕರೆಂಟ್ ಬಿಲ್ ಇವರೇ ಕಟ್ತಾರೆ. ಫ್ರೀ ಆಗಿ ಪ್ರಮೋಷನ್ ಮಾಡ್ತಾರೆ. ಶಾಪ್ಗೆ ಬೇಕಾಗಿರೋ ಎಲ್ಲ ಇಂಟೀರಿಯರ್ ಇವರೇ ಮಾಡ್ಕೊಡ್ತಾರೆ. ಸ್ಟಾಕ್ ಇವರೇ ಕೊಡ್ತಾರೆ. ಎಕ್ಸ್ಪೈರಿ ಆಗಿರೋ ಸ್ಟಾಕ್ ತಗೊಂಡು ಹೊಸ ಸ್ಟಾಕ್ ಕೊಡ್ತಾರೆ. ನೀವು ಸುಮ್ನೆ ಬಂದು ಸೇಲ್ಸ್ ನೋಡ್ಕೊಂಡು ಹೋದ್ರೆ ಸಾಕು. ಇದರಲ್ಲಿ ಎಕ್ಸ್ಟ್ರಾ ತಂದೂರಿ ಚಾಯ್ ಕೌಂಟರ್ ಬೇಕಂದ್ರೆ 5.5 lakh investment ಆಗುತ್ತೆ, ಇಲ್ಲ ಅಂದ್ರೆ 4 ಲ್ಯಾಕ್ ಆಗುತ್ತೆ ಅಷ್ಟೇ. ನಿಮ್ಗೇನಾದ್ರೂ ಈ ಬಿಸ್ನೆಸ್ ಇಷ್ಟ ಆಗಿದ್ರೆ, ಮಾಡಬಹುದು ಅಂತ ಅನ್ಸಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ದು ಯಾವ ಊರಂತ ನಿಮ್ಮ ಊರ ಹೆಸರು ಕಮೆಂಟ್ ಮಾಡಿ.